ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಆಲೂಗಡ್ಡೆ ರವಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, 1 ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಎಣ್ಣೆ, ಸೂಜಿ ರವೆ 1 ಬಟ್ಲು, 2 ಆಲೂಗಡ್ಡೆನ ಈ ಥರ ಚಿಕ್ಕದಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ಸಣ್ಣನೂ ಬೇಡ, ಆ ಥರ ಕಟ್ ಮಾಡ್ಕೋಬೇಕು. ಆಲೂಗಡ್ಡೆನ ಒಂದು ದೊಡ್ಡ ಬಟ್ಲಲ್ಲಿ ಹಾಕೊಂಡಿದ್ದೀನಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ತಿದ್ದೀನಿ ಇವಾಗ. ಖಾರದ ಪುಡಿ ಹಾಗೆ ಉಪ್ಪು, ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಎಲ್ಲ ಆಲೂಗಡ್ಡೆಗೂ ಇದು ಹತ್ಕೋಬೇಕು. ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಖಾರ ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಕಲಿಸ್ಕೊಂಡು 2 ನಿಮಿಷ ಇದನ್ನ ಹಾಗೆ ಬಿಡ್ತೀನಿ. ಆವಾಗ ಚೆನ್ನಾಗಿ ಇನ್ನೂ ಹೊಂದ್ಕೊಳ್ಳುತ್ತೆ ಉಪ್ಪು ಖಾರ. ಅಷ್ಟರಲ್ಲಿ ನಾವು ರವಾ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅದಕ್ಕೆ ಸೂಜಿ ರವಾ ಹಾಕೊಳ್ತಾ ಇದ್ದೀನಿ. ಸೂಜಿ ರವಾ ಹಾಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪು ಎರಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ರವಾಗೆ ಉಪ್ಪು ಖಾರ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡಿದ್ದೀನಿ. ಇದು ಎಲ್ಲ ಕಡೆ ಈ ಥರ ಮಿಕ್ಸ್ ಆದರೆ ಸಾಕು. ಒಂದು ಹಂಚು ಕಾಯ್ಸಕ್ಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಚೆನ್ನಾಗಿ. ಜಾಸ್ತಿನೂ ಬೇಡ, ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಇಲ್ಲಾಂದ್ರೆ ಎಣ್ಣೆ ಎಣ್ಣೆ ಹಿಡಿದು ಬಿಡುತ್ತೆ ಅದು ಆಲೂಗಡ್ಡೆಗೆ. ಸ್ವಲ್ಪ ಅದು ಬೇಯರಷ್ಟು ಹಚ್ಕೊಂಡ್ರೆ ಸಾಕು. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಇದಕ್ಕೆ ಉಪ್ಪು ಖಾರ ಎಲ್ಲ ಹಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಈ ರವಾದಲ್ಲಿ ಎರಡು ಸೈಡ್ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಹಂಚ್ ಮೇಲೆ ಈ ಥರ ಇಡಬೇಕು. ಆ ಥರನೇ ಎಲ್ಲಾನು ಇಡ್ತೀನಿ. ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಹಾಕೊಳ್ಬೇಕು. ಜಾಸ್ತಿ ಜೋರು ಇಟ್ಟರೆ ಎಲ್ಲ ಕರ್ಕರ್ಗಾಗಿ ಹೊತ್ಬಿಡುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಎಲ್ಲದನ್ನು ಈ ಥರ ಇಟ್ಮೇಲೆ ಅದು ಮೀಡಿಯಂ ಫ್ಲೇಮಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ಬೇಯಬೇಕು. ಆಮೇಲೆ ಇದನ್ನ ತಿರುಗಿಸಿ ಹಾಕೋಣ. ಇನ್ನೊಂದು ಸೈಡನ್ನು ಅವಾಗ ಬೇಯಿಸೋಣ. 2 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ, ಇವಾಗ ಇದು ಆಗಿದೆ ಅನ್ಸುತ್ತೆ. ಈ ಥರ ಹೊಳಿಸಿ ಈ ಕಡೆ ಸೈಡ್ನು ಬೇಯಿಸ್ಕೊತೀನಿ ಎಲ್ಲದನ್ನು. ಎಲ್ಲದನ್ನು ಎರಡು ಸೈಡ್ ಮಾಡಬೇಕು, ಒಂದೇ ಸೈಡ್ ಮಾಡಿದ್ರೆ ಚೆನ್ನಾಗಿರಂಗಿಲ್ಲ ಅದು. ಎರಡು ಸೈಡ್ ಚೆನ್ನಾಗಿ ಬೇಯಬೇಕು.
ಈ ಥರ ಚೆನ್ನಾಗಿ ಎಲ್ಲದನ್ನು ಬೇಯಕ್ಕೆ ಬಿಡಬೇಕು. ಇದು ಎರಡು ಸೈಡ್ ಬೇಯ್ದಿದೆ. ಇಷ್ಟಾದರೆ ಸಾಕು. ಸ್ವಲ್ಪ ಕೆಂಪು ಕಲರ್ ಬಂದರೆ ಸಾಕಿದು. ಇಷ್ಟಾದರೆ ಸಾಕು. ಇವಾಗ ಇದನ್ನ ತೆಗಿತಾ ಇದ್ದೀನಿ ನಾನು. ತೆಗ್ದಿದ್ದೀನಿ ಇವಾಗ ಎಲ್ಲದನ್ನು. ಇಷ್ಟಾದರೆ ಸಾಕು. ರವಾ ವೈಟ್ ಕಲರ್ ಇರೋದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಅಷ್ಟಾದರೆ ತೆಗೆದು ಬಿಡೋಣ. ಇವಾಗೆಲ್ಲ ಮಾಡಿ ತೋರಿಸ್ತೀನಿ. ಆಲೂಗಡ್ಡೆ ರವಾ ಫ್ರೈ ರೆಡಿ ಆಗಿದೆ. ಇಷ್ಟಾದರೆ ಸಾಕಿದು. ಜಾಸ್ತಿ ಕೆಂಪುಗೂ ಅಲ್ಲ, ಜಾಸ್ತಿ ಬೆಳ್ಳಗೂ ಅಲ್ಲ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು ಹಂಚ ಮೇಲೆ. ಇದನ್ನ ನೀವು ಅನ್ನದ ಜೊತೆಗೂ ತಿನ್ಬೋದು, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಕೋಬೋದು ಟೀ ಜೊತೆಗೆ. ಇದನ್ನ ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
Thank you.